ಒಕ್ಕಟ್ಟಾದ ಅದು ಒಕ್ಕಟ್ಟೆ ಹಾಕಿಲ್ಲ.
ಒಳ್ಳೆ ಪಂಚಮಸಾಲಿ ಒಗ್ಗಟ್ಟಿದೆ.
ನೋ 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 ನೋ, ಆ ರೀತಿ ಏನಿಲ್ಲ.
ಉಪಪಂಗಡಗಳ
ಇಲ್ಲ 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 ಇಲ್ಲ, ಆ ರೀತಿ ಇಲ್ಲ. ಯಾಕಂದ್ರೆ ಅವ್ರಿಗೆ ಬೈ ನೋಡ್ರಿ, ಉಳಿದಂಥವ್ರು ಗೌಡ ಲಿಂಗಾಯತ ಆಗಲಿ, ಆಮ್ಯಾಗ ಮಲ್ಲೇಗೌಡರಾಗಲಿ, ಆಮ್ಯಾಗ ಆದಿ ಆದಿ ದೀಕ್ಷಾ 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 ಲಿಂಗಾಯತರಾಗಲಿ, ಇವರೆಲ್ಲನೂ ಎಲ್ಲರೂ ಒಂದಾಗೆ ಮಾಡಕತ್ತಾರಲ್ಲ ಫೈಟ್. ಎಲ್ಲ ಎಲ್ಲರೂ ಕೂಡ ಒಂದಾಗೆ ಫೈಟ್ ಮಾಡಕತ್ತಾರ. ಎಲ್ಲರೂ ಇರ್ತಾರೆ ಅದ್ರಲ್ಲಿ, ಒಬ್ಬರೇ ಮಾಡಕತ್ತಿಲ್ಲ, ಎಲ್ಲ ಒಂದಾಗೆ ಮಾಡಕತ್ತಾರ.
ಸರ್ ಈಗ.
ಗುರುಗಳಿಗಾಗಲೇ ಸಭೆ ಮಾಡಕತ್ತಾರ. ಯಾಕಂದ್ರೆ ಭಾಳ ದಿನದ ಹೋರಾಟ, ಇವತ್ತಲ್ಲ, ಕಮ್ಮಿ ಅಂದ್ರೆ ಒಂದು ಇಪ್ಪತ್ತೈದು ವರ್ಷದ ಹೋರಾಟ ಅದು. ಇವತ್ತ ನಿನ್ನೆ ಹೋರಾಟ ಅಲ್ಲ, ಇಪ್ಪತ್ತೈದು ವರ್ಷದಿಂದ ನಿರಂತರವಾಗಿ ಹೋರಾಟ ಮಾಡತ್ತಾರ. ನಮ್ಮ ಪೂಜ್ಯ ಶ್ರೀಗಳ ನಮ್ಮ ಜಯಮೃತ್ಯುಂಜಯ ಸ್ವಾಮಿಗಳು ಬಂದ ನಂತರ, ಅವರ ಪೀಠ ಆದ ನಂತರ ಅವ್ರು ಅದನ್ನು ಭಾಳ ತೀವ್ರವಾಗಿ ತೊಗೊಂಡಾರ. ಆಮ್ಯಾಗ ಅದಕ್ಕೆ ನಾವು ಎಲ್ಲರೂ ಕೂಡ ಬೆಂಬಲಿಸ್ತೇವೆ. ಸಮಾಜದಿಂದ ಕೂಡ ಎಲ್ಲ ಸಮಾಜ, ಎಲ್ಲ ಪಕ್ಷದವರಾಗಲಿ ಎಲ್ಲರೂ ಕೂಡ ನಾವು ಬೆಂಬಲಿಸ್ತೇವೆ ಅದಕ್ಕೆ. ಹಿಂದೆ ಬೊಮ್ಮಾಯಿಯವ್ರ ಟೈಮಲ್ಲಿ, ಮುಖ್ಯಮಂತ್ರಿ ಇದ್ದಂಥ ಟೈಮಲ್ಲಿ ತುದಿ ತುದಿ ಬಂದು ಅದನ್ನು ಲಾಸ್ಟ್ ಅದೇನೋ ನಮ್ಗೆ ಮಾಡ್ತೀವಿ ಅಂತ ನೀವೇ ನೋಡ್ರಿ, ವಿಧಾನಸಭೆ ಸುವರ್ಣಸೌಧ ಮುಂದೆ ಅವತ್ತಾದಂಥ ಹೋರಾಟದಲ್ಲಿ ನಮಗೆ ಸುಳ್ಳು ಭರವಸೆ ಕೊಟ್ಟು ನಮಗೆ ದಾರಿ ತಪ್ಪಿಸುವಂಥ ಕೆಲಸ ಅವತ್ತಾತು. ಇವತ್ತು ಕೂಡ ನಾವು ಮಾನ್ಯ ಸಿದ್ದರಾಮಯ್ಯನವ್ರನ್ನ ನಾವೆಲ್ಲರೂ ಹೋಗಿ ವಿನಂತಿ ಮಾಡ್ಕೊಂಡಿವಿ. ಈಗ ಅದನ್ನು ಮೊನ್ನೆ ಹೆಚ್ಚು ಆ ಟೈಮಲ್ಲಿ ನಮ್ಮ ಸೆಷನ್ ನಡೀತು. ಸೆಷನ್ ಮುಗಿದ ನಂತರ ಮಾಡ್ತೇವೆ ಅಂದರು. ನಂತರ ಪಾರ್ಲಿಮೆಂಟ್ ಇಲೆಕ್ಷನ್ ಅನ್ಸಾತು, ಇಲೆಕ್ಷನ್ ಮುಗಿಲ್ಲ ಅಂದರು. ಈಗ ಇಲೆಕ್ಷನ್ ಮುಗಿದೈತಿ, ಈಗ ಹೋಗಿ ಎಲ್ಲರೂ ಕೂಡ ಕೇಳ್ಕೊಂತೀವಿ. ಮಾಡಲೇಬೇಕಲ್ಲ, ಮಾಡಲೇಬೇಕು, ಮಾಡ್ತೀವಿ.
ಸರ್, ಈಗ ಎಲ್ಲೋ ಒಂದ್ ಕಡೆ ನಿಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ ಅನ್ನುವಂಥದ್ದು ಇದೆ.
ಯಾರನ್ನ
ಸ್ವಾಮಿಗಳ ಸ್ವಾಮಿಗಳು ಕೂಡ ಅದ್ರ ಬಗ್ಗೆ ಅಸಮಾಧಾನ ಇದೆ.
ನೋಡ್ರಿ, ಒಂದ್ಸಲ ಯಾವತ್ತು ಸರ್ಕಾರ ಎಲ್ಲ ಸಮಾಜಗಳಿಗೂ ಕೂಡ, ನಾನು ಒಂದೇ ಸಮಾಜದ ಬಗ್ಗೆ ಅಂತ ಮಾತಾಡಂಗಿಲ್ಲ, ಯಾವುದೋ ಸಮಾಜಗಳಿಗೆ ಅನ್ಯಾಯ ಆಗಂಥ ಟೈಮಲ್ಲಿ ಸರ್ಕಾರ ಅದಕ್ಕೆ ಒತ್ತು ಕೊಡಬೇಕಾಗತ್ತೆ, ಸರ್ಕಾರ ಅದಕ್ಕೆ ಸ್ಪಂದಿಸಬೇಕಾಗತ್ತೆ.
ನನಗೆ ಒಂದ್ಸರಿನೂ ಮಾತಾಡ.
ಹಲವಾರು ಸಮಾಜಗಳು ಕೇಳ್ತಾವೆ. ಇವತ್ತು ಒಂದು ಪಂಚಮಸಾಲಿ ಅಷ್ಟೇ ಕೇಳಕತ್ತಲ್ಲ, ಇವತ್ತು ಮರಾಠ ಸಮಾಜದಲ್ಲಿ ಕೂಡ ಅವ್ರದ್ದು ಕೂಡ ಬಹುದಿನದ ಬೇಡಿಕೆ ಐತಿ. ಭಾಳ ಭಾಳ ಸಮಾಜಗಳ ಬೇಡಿಕೆಗಳದಾವೆ ಮೀಸಲಾತಿಯಲ್ಲಿ. ಇವತ್ತು ಕುರುಬರ ಸಮಾಜದ ಮಣ್ಣಿನ ಎಸ್ ಟಿ ಒಳಗೆ ಸೇರಿಸ್ಬೇಕು ಅನ್ನುವಂಥದ್ದು ಇವತ್ತು ಅವರು ನಮ್ಮ ಕ್ಯಾಬಿನೆಟ್ನಾಗ ಡಿಸಿಷನ್ ತೊಗೊಂಡು ಹೈ ಇದು ಕಳಿಸಿದ್ರು, ಸೆಂಟ್ರಲ್ ಗೌರ್ಮೆಂಟಿಗೆ ಕಳಿಸಿದ್ರಾಗಲಿ ಅವ್ರನ್ನ ಎಸ್ ಟಿ ಮಾಡ್ಬೇಕು ಅನ್ನುವಂಥದ್ದನ್ನು. ಅದೇ ರೀತಿ ನಮಗೆಲ್ಲ ಕಳಿಸ್ರಿ ಅಂತ ಎಲ್ಲ ನಾವು ವಿನಂತಿ ಮಾಡ್ಕೋತೀವಿ. Not only this, ಇವತ್ತು ಲಿಂಗಾಯತ ಸಮಾಜವನ್ನು ಒ ಬಿ ಸಿಯಲ್ಲಿ ಸೇರಿಸೋದಕ್ಕಾಗಿ ಸೆಂಟ್ರಲ್ ಗೌರ್ಮೆಂಟಿಗೆ ರೆಕಮೆಂಡ್ ಮಾಡಿರಿ ಅಂತ ನಾವು ನಮ್ಮೆಲ್ಲರ ವಿನಂತಿ ಇತ್ತು. All sub caste, not only Panchamasali, ಎಲ್ಲ ಸಮಾಜ.